ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ನೀವು SSP portal ಮುಖಾಂತರ ಮೆಟ್ರಿಕ್ ಪೂರ್ವ ಮತ್ತು ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸ್ತಾ ಇದ್ದೀರಿ ಅಂತಂದ್ರೆ ನೀವು ಕೂಡ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಿ. ಇಲ್ಲಿ ತನಕನೂ ಅಪ್ಲಿಕೇಶನ್ ಹಾಕುವಂಥವ್ರು ಎಲ್ಲ ಒಂದು ಅಪ್ಲಿಕೇಶನ್ ಹಾಕಿದ ನಂತರ ಲಾಸ್ಟಲ್ಲಿ ಒಂದು ಸಮಸ್ಯೆ ಬರ್ತಾ ಇದೆ, ನಿಮ್ಗೆ ಗೊತ್ತಿರ್ಬೋದು. SSP portal ಮುಖಾಂತರ ಅರ್ಜಿ ಸಲ್ಲಿಸಿದಂಥ ಸಂದರ್ಭದಲ್ಲಿ ಲಾಸ್ಟಲ್ಲಿ ಏನು ಬರ್ತಾಯಿದೆ, ಆ ಸಮಸ್ಯೆ ಮತ್ತು ಆ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವುದು ಹೇಗೆ, SSPಯಲ್ಲಿ ಯಾಕೆ ಒಂದು ಅಪ್ಲಿಕೇಶನ್ನ ತೆಗೆದುಕೊಳ್ತಾ ಇಲ್ಲ, ಮೆಟ್ರಿಕ್ ನಂತರ ಮತ್ತು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ ಸಮಸ್ಯೆಗಳು ಎದುರಾಗ್ತಾ ಇದೆ. ಆ ಸಮಸ್ಯೆಗೆ ಪರಿಹಾರ ಏನು ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಈ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಮುಂದೆ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ ನಂತರ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಮೊದಲಿಗೆ ನೀವು ವಿಡಿಯೋನ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, 2025-26ನೇ ಸಾಲಿನ ಮೆಟ್ರಿಕ್ ನಂತರ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಹಾಗೂ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ಮತ್ತು ಮೆಟ್ರಿಕ್ ಪೂರ್ವ ಎರಡೂ ಕೂಡ ಇಲ್ಲಿ ಸಮಸ್ಯೆ ಬರ್ತಾ ಇರುವಂಥದ್ದು. ಇಲ್ಲಿ ನೋಡ್ಬೋದು, ಒಂದು ಸ್ಕಾಲರ್ಶಿಪ್ ವೆಬ್ಸೈಟ್ SSP ಪೋರ್ಟಲ್ನಲ್ಲಿ ನೀವು ನೋಡ್ಕೊಳ್ಬೋದು. ಕೆಲವೊಂದಷ್ಟು ಕೈಪಿಡಿಗಳು ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಮೊದಲಿಗೆ ಏನು ಮಾಡಬೇಕು, ಕುಟುಂಬದ IDಯನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಕುಟುಂಬ ID ನೀವು ಮಾಡಿಲ್ಲ ಅಂತಂದರೆ SSP portal ಮುಖಾಂತರ ಮೊದಲನೇ ಒಂದು ತಪ್ಪಾಗ್ತಾ ಇರುವಂಥದ್ದು ಇದೆ. ಕುಟುಂಬದ ID ಇರಲೇಬೇಕು. ಒಂದು ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಿ ಅಲ್ಲಿ ಕುಟುಂಬ ID ಅಂತೇಳಿ, ಅಂದರೆ ನಿಮ್ಮ ಕುಟುಂಬಕ್ಕೆ ಸಿಗುವಂಥದ್ದು ಒಂದೇ ID. ಅದು ನಿಮ್ಮ ಕುಟುಂಬ ID ಯಾವ ರೀತಿ ಮಾಡ್ಕೊಳ್ಬೇಕಂತ ಗೊತ್ತಿಲ್ಲ ಅಂತಂದ್ರೆ ಅದು ನೀವೇ ಕ್ರಿಯೇಟ್ ಮಾಡ್ಕೊಳ್ಬೋದು ಮೊಬೈಲ್ ಮುಖಾಂತರನೇ. ಯಾವ ರೀತಿ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಬೇಕಾದರೆ ಆ ವಿಡಿಯೋ ನೋಡಿ, ಅಥವಾ ಇಲ್ಲ ಯೂಟ್ಯೂಬಲ್ಲಿ ತುಂಬ ವಿಡಿಯೋಗಳು ಸಿಗುತ್ತವೆ ಕುಟುಂಬ ID create ಮಾಡೋದು ಹೇಗಂತ ಸರ್ಚ್ ಮಾಡಿದರೆ ಅದು ಕೂಡ ನೋಡ್ಕೊಂಡು ಮಾಡಿ, ಇಲ್ಲ ನನ್ನ ವಿಡಿಯೋ ನೋಡಿದ್ರೆ ನೋಡಿ. ಹಾಗೆ ಇಲ್ಲಿ ಇದು ಒಂದನೇ ಸಮಸ್ಯೆ. ಅದೇ ರೀತಿ ಎರಡನೇ ಸಮಸ್ಯೆ ಏನು ಅಂತಂದ್ರೆ, ಏನು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಬೇಕಂತಂದ್ರೆ ಈಗ ಒಂದನೇ ತರಗತಿ ವಿದ್ಯಾರ್ಥಿ ಇತ್ತು, ಹೊಸದಾಗಿ ಅಕೌಂಟ್ ಮಾಡಿರ್ತೀರ, ಆ ವಿದ್ಯಾರ್ಥಿಯ ಒಂದು ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಇರೋದಿಲ್ಲ ಸ್ನೇಹಿತರೆ. ಈ ಸಮಸ್ಯೆಯಿಂದ ಕೂಡ ಅವರ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆಗ್ತಾಯಿಲ್ಲ. ಅದಕ್ಕಾಗಿ ದಯವಿಟ್ಟು ನೀವು ಹೋಗಿ ಒಂದು ಬ್ಯಾಂಕಿಗೆ ಹೋಗಿ ಅಥವಾ ಮೊಬೈಲ್ನಲ್ಲೇ ಕೂಡ NPCI mapping ಮಾಡೋದು ಹೇಗೆ ಅಂತ ವಿಡಿಯೋನ ಮಾಡಿದ್ದೀನಿ. ಅದ್ರ ಬಗ್ಗೆ ತಿಳ್ಕೊಂಡು ನೀವು NPCI mapping ಮನೆಯಲ್ಲಿ ಕುಂತ್ಕೊಂಡೆ ಮಾಡ್ಕೊಳ್ಬೋದು ನೀವು ಮೊಬೈಲ್ನಲ್ಲೇ. ಅದನ್ನು ಈಸಿಯಾಗಿದೆ. ವಿದ್ಯಾರ್ಥಿಯ ಒಂದು ಆಧಾರ್ ಕಾರ್ಡು ಬ್ಯಾಂಕಿಗೆ ಲಿಂಕ್ ಆಗಿರಬೇಕು. ಆ ಲಿಂಕ್ ಆಗಿಲ್ಲ ಅಂತಂದರೂ ಕೂಡ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಇದು ಅಪ್ಲೈ ಆಗೋದಿಲ್ಲ. ಎಲ್ಲ ಅಪ್ಲೈ ಆದರೂ ಕೂಡ ಲಾಸ್ಟಲ್ಲಿ ಯಾವುದೇ ಒಂದು ಬ್ಯಾಂಕಿಗೆ ಆಧಾರ್ ಲಿಂಕ್ ಇಲ್ಲ, ಲಿಂಕ್ ಮಾಡಿ ನಂತರ ಪ್ರಯತ್ನಿಸಿ ಅಂತ ಅಲ್ಲಿ ಬರುತ್ತೆ. ಆ ರೀತಿಯಾಗಿ ನೀವು ಎರಡು ಸಮಸ್ಯೆಗಳನ್ನು ಏನಾದರೂ ಎದುರಿಸ್ತಾ ಇದ್ದರೆ ದಯವಿಟ್ಟು ಈ ರೀತಿ ನಾನು ಹೇಳಿರುವಂಥ ಒಂದು ಸೊಲ್ಯೂಷನ್ ನೀವು ಮಾಡಿಕೊಂಡು ಕುಟುಂಬ ID ಮತ್ತು NPCI mapping ಇಷ್ಟು ಮಾಡಿದರೆ ನಿಮ್ಗೆ ಅರ್ಜಿ ತೆಗೆದುಕೊಳ್ಳುತ್ತದೆ. ಇಷ್ಟು ಮಾಡಿಲ್ಲ ಅಂತಂದ್ರೆ ನಿಮ್ಮ ಅಪ್ಲಿಕೇಶನ್ ಹಾಕಲಿಕ್ಕೆ ಬರೋದಿಲ್ಲ. ಎಲ್ಲ ಸಬ್ಮಿಟ್ ಆದರೂ ಕೂಡ ಲಾಸ್ಟಲ್ಲಿ ಪೂರ್ತಿ ಒಂದು ಏನು ಪ್ರಿಂಟ್ ಬರುತ್ತೋ ಆ ಪ್ರಿಂಟ್ ಬರಲ್ಲಿ ನಿಮಗೆ ಸಬ್ಮಿಟ್ ಆಗೋದಿಲ್ಲ. ಲಾಸ್ಟ್ ಪೇಜ್ ನಿಮಗೆ ಸಬ್ಮಿಟ್ ಆಗೋದಿಲ್ಲ. ಅಪ್ಲೈ ಎಲ್ಲ ಸಬ್ಮಿಟ್ ಮಾಡಿದರೂ ಕೂಡ ಲಾಸ್ಟಲ್ಲಿ ನಿಮಗೆ ಪೂರ್ತಿ ಕ್ಲಿಯರಾಗಿ ಸಬ್ಮಿಟ್ ಆಗೋದಿಲ್ಲ. ಆ ಸಮಸ್ಯೆ ಲಾಸ್ಟಲ್ಲಿ ಹೇಳುತ್ತೆ. ಅದಕ್ಕಾಗಿ ದಯವಿಟ್ಟು ನೀವು ಕುಟುಂಬ ID ಮತ್ತು NPCI mapping ಮಾಡಿಕೊಂಡು ನಂತರ ಪ್ರಯತ್ನಿಸಿ. ಯಾರಿಗಾದರೂ ಈ ಸಮಸ್ಯೆ ಬಂದಿತ್ತು ಅಂತಂದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಮ್ಮ ಚಾನಲ್ ದಯವಿಟ್ಟು ಇನ್ನೂ ಇತರರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.